Welcome back my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಬೆಟ್ಟ ಹತ್ತಿ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಲಗೇಜ್ನ ಕೌಂಟರ್ಗೆ ಕೊಡಕ್ಕೆ ಹೋಗ್ತಾ ಇದ್ದೀವಿ. ಹಂಗೆ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲರೂ ಮುಖ ತೋರಿಸಿ, ಹೆಂಗೆ ಕಾಣಿಸ್ತಾ ಇದ್ದೀರಾ? ಎತ್ತಲೆ ಮುರಿದೋಗುತ್ತೆ, ಮುರಿದೋಗುತ್ತೆ, ಎತ್ತಲೆ ಎತ್ತಲೆ. ಈಸಿಯಾಗಿರ್ಲಿ ಅಂದ್ಬಿಟ್ಟು ಈ ತರ ನಾನು ಎಳ್ಕೊಂಡ್ ಬರೋ ತರ ಮಾಡ್ಕೊಂಡ್ರೆ ಸ್ಪ್ರೇನಾ? ಬನ್ನಿ. ನಾಮ ಇಕ್ಕೊಂಡೆ, ನನ್ನ ತಂಗಿನ ಇಕ್ಕೊಂಡಿಲ್ಲ. ನಾಮ ಬಳಸ್ಕೊಳಕ್ಕೆ ಕೊಬ್ಬು ಅವಳಿಗೆ. ಎಲ್ಲಿ ನನ್ ಬೊಟ್ಟಿಕ್ಕಿರೋದೆಲ್ಲ ಹೊಂಟೋಗುತ್ತೆ ಅಂತ ತಾನೆ? ಆ ತಾನೆ
ಹಂಗೇನಿಲ್ಲ ಅಲ್ಲ ಆಮೇಲೆ ಬೇಕಾರೆ ಗುರು.
ನಮ್ಮ ಅಜ್ಜಿಯವರೆಲ್ಲ ಇಕ್ಕೊಂಡವ್ರೆ ನೋಡಿ. ಎಷ್ಟು ಜನ ಅಂದ್ರೆ ನಿಜವಾಗ್ಲೂ ಇಷ್ಟು ವರ್ಷದಲ್ಲಿ ಇಷ್ಟು ಜನ ನೋಡೇ ಇಲ್ಲ ನಾನು. ಅಷ್ಟು ಜನ ಇದ್ದಾರೆ. ನಾನು ಫೋಟೋ ಹೊಡಿತಿಲ್ಲ, ವಿಡಿಯೋ ಮಾಡ್ತಾರೆ. ನಮ್ಮ ಅಜ್ಜಿ ಫೋಟೋ ಹೊಡಿ ಫೋಟೋ ಹೊಡಿ ಅಂತ.
ಓ, ಹುಷಾರಾಗಿ ಬರವ. ಎಷ್ಟು ದೊಡ್ಡದಾಗಿ ಇಟ್ಕೊಂಡಿದ್ರು.
ತೇಜ್ ಇದು ಆಫ್ ಮಾಡ್ಬಾಯ್.
ಇಷ್ಟು ವರ್ಷದಲ್ಲಿ ಇಷ್ಟು ಜನ ನೋಡಿಲ್ಲ ಅಂತ ಅಲ್ಲ, ಈ- ಈ ಸಲನೇ ಕಡಿಮೆ ಸ್ವಲ್ಪ ಹೇಳ್ಬೇಕು ಅಂತಂದ್ರೆ. ನೀನು ಹೊಸ್ದಾಗ್ ಓಪನ್ ಮಾಡಿದ್ರ?
ಓ, ಬರೀ ಡೌಗಳು ಇಲ್ಲಿ. ಯಾರನ್ನ ನಂಬಿದ್ರು ನಂಬ್ರಿ ಪರವಾಗಿಲ್ಲ, ಆದ್ರೆ ತಿರುಪತಿ ಬಂದಾಗ ಹೋದ ವರ್ಷ ನಮ್ಗೊಂದ್ ಮೋಸ ಆಗೋಗಿತ್ತು. ಏನ್ ಗೊತ್ತಾ, ನಾವು ದರ್ಶನಕ್ ದಾರಿ ಎಲ್ಲಿ ಅಂತ ಎಲ್ ಹಾ ಗೊತ್ತಿಲ್ಲ.
ಏ, ಬೇರೆ ಯಾರ್ದೈತಮ್ಮ ಅಲ್ಲಿ ಅವ್ರದ್ದು ಮೊಬೈಲು?
ನಮ್ಮ ಅಮ್ಮಂದೈತೆ, ನಂದೈತೆ, ಮಾಡು.
ದರ್ಶನಕ್ಕೆ ದಾರಿ ಎಲ್ಲಿ ಅಂತ ಕೇಳ್ಕೊಂಡೋದ್ರೆ ಯಾವನೊಬ್ಬ ಬಂದ್ಬಿಟ್ಟಿ ತೆಲ್ಗು ತೆಲ್ಗು ಅಂತ ಬಂದ್ಬಿಟ್ಟಿ ಬನ್ನಿ ತೋರ್ಸ್ತೀನಿ ತೋರ್ಸ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ಫೋಟೋ ಶಾಟ್ ಫೋಟೋ ಹೊಡ್ಸ್ಬಿಟ್ ಫೋಟೋ ಹೊಡ್ಸಿದ್ರೆ ನಿಮ್ ದರ್ಶನ ಬೇಗ ಸಿಗುತ್ತೆ ಅನ್ಬಿಟ್ಟು ನಮ್ಗೆ ಪುಂಗ್ತವ್ನೆ. ಆಮೇಲೆ ಅಲ್ಲಿ ಯಾರೋ ಗೊತ್ತಾಗಿ ವಾಪಸ್ ಕಳ್ಸಿ.
ಮಾಡ್ತೈತಲ್ಲ ಮಾಮ, ನನ್ ಫೋನ್ ಎಲ್ಲ ಅವ್ರ ಹತ್ರನೇ ಐತೆ.
ಯಾರು? ನೀನೇ ಜೋ ಬ್ಯಾಗಲ್ಲಿ ಹಾಕೊಂಡೆ ನಾನು, ಇನ್ನೊಂದು ಜೋಬಲ್ಲಿ ಹಾಕೊಂಡೆ ಕೀ, ಬರೀ ಕೀ ಇಲ್ವಾ?
ಎಲ್ಲಾರ್ದು ಮುಖ ನೋಡ್ರಿ ಹೆಂಗಾಗೈತೆ.
ಬರೀ ಕೀ ಬೇಕಾಗಿರೋದ ಇವಾಗ? ಹ್ಞೂ, ಇನ್ನೊಂದು ಜೋಬಲ್ಲಿ ಹಾಕೊಂಡೆ ನೋಡು ಅಂತ.
ಊಟ ತಿನ್ನೋಣ ಅಂತ ಕುತ್ಕೊಂಡಿದೀವಿ.
ಪೇಪರ್ ಒಂದೊಂದು ಪೇಪರ್ ಹಾಕಿ.
ಊಟ ತಿನ್ನೋಣ ಅಂತ ನೋಡಿ ಟಾರ್ಪಲ್ ಹಾಕಿಸ್ಕೊಂಡು ಹೆಂಗ್ ಕೂತಿದೀವಿ.
ಸಾಕು ಸಾಕು ಎಲ್ಲರೂ.
ಚಪಾತಿ ಹೆಂಗೈತೆ?
ಟೊಮೊಟೊ ಗೊಜ್ಜು, ಪರೋಟ
ಚಪಾತಿ ಹೆಂಗೈತೆ? ಇವರೇ ಭಟ್ರು ಭಟ್ರು ಚಟ್ನಿ ಪುಡಿ ಭಟ್ರು ಬಂದು ನಮ್ಮಮ್ಮ.
ಇರತ್ರ.
ಅವ್ರಿಗೇನ್ ಗೊತ್ತು? ನಾನು ಹೇಳ್ತಾ ಇದ್ದೀನಲ್ಲ, ಗೊತ್ತಾಗುತ್ತೆ ಬಿಡು. ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಬೈ ವಾಕಲ್ಲಿ ಹೋಗ್ತಾ ಇದ್ದು, ಟೂ ಕಿಲೋಮೀಟರ್ಸ್ ಅಷ್ಟೇ ಅಂದ್ಕೊಂಡು ಹೋಗ್ತಿದ್ದು. ಅದು ನೋಡಿದ್ರೆ ಟೂ ಅಲ್ಲ ಗೈಸ್, ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ಇದೆ ದರ್ಶನ. ದರ್ಶನಕ್ಕೆ ಅಂತ
ನನ್ಗಂತೂ ತುಂಬಾ ಬೇಜಾರಾಗ್ತೈತೆ, ಅಳು ಬರಂಗ್ ಆಗ್ತೈತಿ, ಯಾಕೆ ಹೇಳ್ಕೊಳ್ಳೋದು.
ದರ್ಶನಕ್ಕೆ ಬಂದಿದ್ವಾ. ಲಗೇಜ್ ಬೇರೆ, ಲಗೇಜ್ ಇಕ್ಕಣ ಅಂದ್ರೆ ಲಾ ಕೌಂಟ್ರುಗಳೇ ಇಲ್ಲ ಎಲ್ಲುವೆ.
ಕೌಂಟ್ರುಗಳೇ ಇಲ್ಲ.
ಸಾಕು ಅಷ್ಟೇನಾ?
ಅದಕ್ಕೆ ಲಗೇಜು ಹೆಂಗಿದ್ರು ಕ್ಯೂನಲ್ಲಿ ನಿಂತಾಗ ಅಲ್ಲಿ ಇಸ್ಕೊಂತಾರಲ್ಲ, ಕೌಂಟ್ರ್ ಮಾಡ್ತಾರಲ್ಲ ಅನ್ಕೊ ಬಂದ್ರೆ ದರ್ಶನಕ್ಕೆ
ಇಲ್ಲಿ ನೋಡಿದ್ರೆ ಹತ್ತು ಕಿಲೋಮೀಟ್ರು ಫ್ರೀ ದರ್ಶನಕ್ಕೆ ಹತ್ತು ಹತ್ತು ಕಿಲೋಮೀಟ್ರ್ ದೂರ ಆಯ್ತು.
ಹತ್ತು ಹತ್ತು ಕಿಲೋಮೀಟರ್ ದೂರ ಐತೆ. ಯಾರೇ ಬಂದ್ರು ಗೈಸ್, ಫ್ರೀ ದರ್ಶನಕ್ಕಂತೂ ಬರಬೇಡಿ. ಬಡವರಾದ್ರೆ ಬನ್ನಿ, ಶ್ರೀಮಂತರಾದ್ರೆ ಮುನ್ನೂರು ರೂಪಾಯಿ ಟಿಕೆಟ್ ಕೊಂಟೋಗ್ಬಿಡಿ, ಹೇಳ್ತೀನಿ ಸೀದಾ.
ಮುನ್ನೂರು ರೂಪಾಯಿ ಟಿಕೆಟ್ ಹೊಂಟೋಗ್ಬಿಡಿ.
ಇಲ್ಲಾಂದ್ರೆ ಇವ್ರ ಅಪ್ಪ ಬನ್ನಿ ಫ್ರೀ ಮಾಡಿಕ್ತಾನೆ.
ಇವೆಲ್ಲ ನಮ್ಮ ಅಪ್ಪ ಫ್ರೀ ಮಾಡಿ ಡೈರೆಕ್ಟ್ ದರ್ಶನ ತೋರ್ಸ್ಬಿಟ್ಟಿರೋರು ನಮ್ಮ ಅಪ್ಪಗೆ.
ಇವರಪ್ಪ ಡೈರೆಕ್ಟ್ ಎಂಟ್ರಿ.
ಇಲ್ಲ ಇಲ್ಲ
ಬೇಜಾರಾಯ್ತೈತೆ. ಎಷ್ಟು ದೊಡ್ಡ ಕ್ಯೂ ಗೊತ್ತಾ? ಪಕ್ಕ ನಮಗ್ ದರ್ಶನ ಆಗದೆ.
ನಾಳೆ ಸಾ ನಾಳೆ
ಆಯ್ತು, ಅಲ್ಲಿ ಇನ್ನ ಒಂದ್ ಕಿಲೋಮೀಟರ್
ನಾಳೆ ಮಧ್ಯಾಹ್ನ ಅಥವಾ ನಾಳೆ ಸಾಯಂಕಾಲದ ಒಳಗಡೆ ದರ್ಶನ ಆಗುತ್ತೆ.
ರಾತ್ರಿ ಅನ್ಕೋತೀನಿ.
ಬೇಜಾರಾಯ್ತೈತೆ. ಕಷ್ಟಪಟ್ಟು ಬಂದಿದ್ಕು ಏನಾದ್ರೂ ಫಲ ಸಿಗ್ಬೇಕು. ಹಂಗಂತ ಜಾಸ್ತಿ ಸಿಗುತ್ತೆ, ಆದ್ರೆ ಜಾಸ್ತಿ ಕಷ್ಟ ಕೊಡ್ಬೇಡಿ, ತಡ್ಕೊಳಕಾಯ್ತ ಇಲ್ಲ.
ಸಿಕ್ಕೇ ಸಿಗುತ್ತೆ ಗಾಯ್ಸ್, don't worry.
ಕಾಲೆಲ್ಲ ಎಷ್ಟ್ ನೋಯ್ತೈತೆ,
ಏ ಕಳ್ಬೇಕು ಕಳ್ಬೇಕು,
ಕಾಲೆಲ್ಲ ಎಷ್ಟು ನೋಯ್ತೈತೆ ಗೊತ್ತಾ ಗಾಯ್ಸ್, ನಿಂತ್ಕೊಳಕ್ ಆಯ್ತಲ್ಲ.
ಮೂ ಕೊಡಿ ಗಾಯ್ಸ್.
ನೋಡು ನೀನು
ಏ
ಹೇಳ
ಎಷ್ಟ್
ಅಷ್ಟೇ ಅಷ್ಟೇ.
ತಿರುಪತಿಗೆ ಡೈರೆಕ್ಟ್ ಆಗಿ ಅಡ್ ಬೀಳ್ತಾಳೆ ದೀಕ್ಷಾ. ತಿರುಪತಿಗೆ ಡೈರೆಕ್ಟ್ ಆಗಿ ಅಡ್ ಬೀಳ್ತಾಳೆ ಇಲ್ಲಿಂದಾನೆ. ಭವಾನಿ, ನಿನ್ ಮಗಳು ತಿರುಪತಿಗೆ ಇಲ್ಲಿಂದಾನೆ ಅಡ್ ಬೀಳ್ತಾಳೆ. ನಿನ್ ಮಗಳು ತಿರುಪತಿಗೆ ಇಲ್ಲಿಂದಾನೆ ಅಡ್ ಬೀಳ್ತಾಳೆ.
ಏ ಐತೆ ಇಲ್ಲೇ.
ಅವ್ಳ್ ಮುಖ ನೋಡಿ. ಬಾಬುಜಿ, ಅವ್ಳ್ ಮುಖ.
ಆ ತಗ. ಬಾಯ್ ಬಾಯ್ ಬಾಯಿಗೆ. ಏ ಬೈಗ್ ಹಾಕಲ್ಲ ಕೈ.
ಇಲ್ಲಿಂದಾನೆ ಡೈರೆಕ್ಟ್ ಆಗಿ ಅಡ್ ಬೀಳ್ತಾಳೆ.
ಹಾ ಜಾಸ್ತಿ ಆಗುತ್ತೆ.
ಹೊಸ ವಿಷಯ.
ಏ ಬಟ್ಟೆಗಳು
ದೀಕ್ಷು ದೀಕ್ಷು ತಿರುಪತಿ ತಿಮ್ಮಪ್ಪನ ದರ್ಶನ ಆಯ್ತು ಈಗ. ಅಯ್ಯಪ್ಪ ದೇವ್ರ, ಯಾಕ್ ಬೇಕು ಅನ್ಸ್ಬಿಟ್ಟೈತೆ. ಎಷ್ಟು ರಶ್ ಐತೆ ಗೊತ್ತಾ, ಬೇಜಾರೈತೆ.
ಇಷ್ಟೊಂದು ಲಗೇಜ್ ತರಲ್ಲ.
ನೆಕ್ಸ್ಟ್ ವರ್ಷ ಬರ್ತೀಯಾ?
ಒಂದ್ ಚಡ್ಡಿ ಒಂದ್ ಹಾ ಅಷ್ಟೇ, ಒಂದೇ ಒಂದ್ ಜೊತೆ ಅಷ್ಟೇ.
ಅಷ್ಟೇ. ಹ್ಞೂ ಬರ್ತೀವಿ, ಒಂದೇ ಒಂದ್ ಜೊತೆ ಬಟ್ಟೆ ಅಷ್ಟೇ. ಯಾವ ಮೂರ್ ಜೊತೆ
ಹಂಗನ್
ನಿಮ್ಮಂಗೆ ಎರಡ್ ಜೊತೆ ಮೂರ್ ಜೊತೆ ಹಾಕೊಂಡ್ ಬರಲ್ಲ.
ಯಾವ ಮೂರ್ ಜೊತೆನೂ ಇಲ್ಲ, ಎರಡ್ ಜೊತೆನೂ ಇಲ್ಲ.
ಅದ್ರಲ್ಲೂ ಶುಕ್ರವಾರ ಶನಿವಾರ ಬರೋಕೆ ಹೋಗ್ಬಾರ್ದು.
ಅಂತೂ ಬರೋದೇ ಬೇಡ.
ಬೇಡ, ಬರ್ಬೇಡಿ.
ಬಂದ್ರೆ
ಬಂದ್ರೆ ಮಂಗಳವಾರ ಬುಧವಾರ.
ಬಂದ್ರೆ ಮಂಗಳವಾರ ಬುಧವಾರ ಇಂಥ ಟೈಮಲ್ಲಿ ಬನ್ನಿ, ಒಳ್ಳೆ ದರ್ಶನ ಸಿಗುತ್ತೆ, ಜನರು ಕಡಿಮೆ ಇರ್ತಾರೆ.
ಹೇಳು ಕುಂಡಲವಾಡ.
ಯಾರೋ ಬೈತಾವ್ರಂತೆ ಹುಡುಗ, ಯಾರೋ ಬೈತಾವ್ರಂತೆ. ಏನು ಬೈತಾವ್ನೆ?
ನಾವು
ಮೇ ಥೋಡಾ ಜಾಗ ಜಾಗ पूछ लिया, क्या भी क्या भी बात कर रहे हैं।
ನೀವೇ ನೋಡಿ ಎಷ್ಟು ಜನ ತುಂಬಿಕೊಂಡಿದ್ದಾರೆ. ಯಪ್ಪ, ನಮಗಂತೂ ಸುಸ್ತಾಗಿ ಆ ಲಗೇಜ್ನೆಲ್ಲ ಹೊತ್ಕೊಂಡು ಬೇಡ ಅನಿಸ್ಬಿಟ್ಟಿತ್ತು, ಆ ಕಷ್ಟ ಒಂಥರ. ಫೈನಲಿ ಅಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ತಿರುಪತಿ ತಿಮ್ಮಪ್ಪನ ದರ್ಶನ ಮಾತ್ರ ಸೂಪರಾಗಿ ಅದ್ಧೂರಿಯಾಗಾಯಿತು. ನಾವಂತೂ ಕಣ್ಣು ತುಂಬ್ಕೊಂಬಿಟ್ಟು ಆ ತಿಮ್ಮಪ್ಪನ ದರ್ಶನ ನೋಡಿ. ಚೆನ್ನಾಗಾಯಿತು ಹೇಳ್ಬೇಕಂದ್ರೆ ತಿಮ್ಮಪ್ಪನ ದರ್ಶನ ಮಾತ್ರ ಸೂಪರಾಗಿತ್ತು. ಆದರೆ ಜನ ಮಾತ್ರನೂ ಅಷ್ಟೇ ಸೂಪರಾಗಿದ್ದರು. ನಿನ್ನೆ ಸಂಜೆ ಐದೂವರೆಯಲ್ಲಿ ನಿಂತ್ಕೊಂಡಿದ್ದು, ಇವತ್ತು ಮಧ್ಯಾಹ್ನ ಹನ್ನೆರಡು ಕಾಲಿಗೆ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ತಿಮ್ಮಪ್ಪನ ಪ್ರಸಾದ ಇಸ್ಕೊಂಡು ಈಗ ಒಂದೆರಡು ಫೋಟೋ ತಕ್ಕೊಂಡು ಹೊರಡ್ತೀವಿ.
ಈ ಒಂದೂವರೆ ಅವರ್ ಎರಡು ಅವರ್ ಕರೆಕ್ಟಾಗಿ ನಡ್ಕೊಂಬರು. ಇವ್ರು ಒದ್ದಾಡ್ತಾರೆ. ಕರೆಕ್ಟಾಗಿ ನಡ್ಕೊಂಬಂದ್ರೆ ಒಂದೂವರೆ ಅವರ್, ಎರಡರಿಂದ ಮೂರ್ ಕಡೆ. ಹುಷಾರು ಹುಷಾರು ಮೊಬೈಲ್.
ಬೇರೆ ಪ್ಲೇಸ್ಗೆ ಎಲ್ಲಿಗೂ ಹೋಗೋಕ್ಕಾಗಿಲ್ಲ, ದರ್ಶನ ಆಗಿದ್ದೆ ಲೇಟ್ ಆಗಿದ್ದರಿಂದ. ಇವಾಗ ವಾಪಸ್ ಟ್ರೈನ್ ಹತ್ತಕ್ಕೆ ಹೊರಡ್ತಾ ಇದ್ದೀವಿ. ಎಲ್ಲರೂ ತಿರುಪತಿಗೆ ಟಾಟಾ ಮಾಡ್ತಾ ಇದ್ದೀವಿ, ಬಾಯ್ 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 ಅಂತ ಹೇಳಿ.
ಬಾಯ್ ಬಾಯ್ ತಿರುಪತಿಗೆ, ಬಾಯ್ ಬಾಯ್.
ಎಲ್ಲರೂ ತಿರುಪತಿಗೆ ಟಾಟಾ ಮಾಡಿ, ಟಾಟಾ ಮಾಡಿ ಎಲ್ಲರೂ ತಿರುಪತಿ ಟಾಟಾ ಮಾಡಿ. ಬಸ್ಸಲ್ಲಿ ಹೋಗೋದು ಬೇಡ ಅಂತ ಜೀಪ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬೆಟ್ಟ ಇಳೀತಾ ಇದ್ದೀವಿ ಇವಾಗ.
ಚಪಾತಿ ತಗೊಳ್ಳೋದು ಫಸ್ಟು. ಚಪಾತಿ ಬೇಡವಂತ? ಚಪಾತಿ ಇಲ್ವೇನ್ರಿ?
ಫೈನಲಿ ತಿರುಪತಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಂಗೇರಿ ರೈಲ್ವೆ ಸ್ಟೇಷನ್ ಹತ್ರ ಬಂದು ಟೈಮ್ ಬಂದು ಆರು ಮೂವತ್ತೆರಡು ಆಗೈತೆ. ಸಾ ನಿನ್ನೆ ರಾತ್ರಿ ಎಂಟೂವರೆಯಲ್ಲಿ ಹತ್ತಿದ್ದು, ಬಿಟ್ಟಿದ್ದೆ ಒಂಬತ್ತು ಮುಕ್ಕಾಲು, ಹತ್ತು ಗಂಟೆ ಆಗಿತ್ತು. ಇಷ್ಟೊತ್ತಿಗೆ ಬಂದಿದ್ದೀವಿ. ಫುಲ್ ರೆಸ್ಟ್ ಮಾಡೋದೆ ಇವಾಗ ಹೋಗಿ. ಅಪ್ಪ, ತಿರುಪತಿಗೆ ಹೋದರೆ ಬುಕ್ ಮಾಡ್ಕೊಂಡು ಹೋಗಿ, ಯಾರು ಹಂಗೆ ಹೋಗಬೇಡಿ. ಫ್ರೀ ದರ್ಶನಕ್ಕಂತೂ ಹೋಗ್ಲೇಬೇಡಿ. ಎಲ್ಲರ ಮುಖ ನೋಡಿ ಹೆಂಗಾಗೈತೆ. ತೇಜು, ಹೆಂಗಿತ್ತು ನಿನ್ನ ಎಕ್ಸ್ಪೀರಿಯನ್ಸ್ ತಿರುಪತಿ?
ಅಬ್ಬಾ, ಫಸ್ಟ್ ಟೈಮು ಶನಿವಾರ ದರ್ಶನ ಮಾಡಿದ್ದು.
ಹಾಂ,
ಮತ್ತೆ ಫಸ್ಟ್ ಟೈಮ್ ಇಷ್ಟೊಂದು ರಶಲ್ಲಿ ನಿಂತ್ಕೊಂಡು ಇಷ್ಟು ರೌಂಡ್ ಹೊಡೆದು ಸುತ್ತಾಕೊಂಡು ದರ್ಶನ ಮಾಡಿದ್ದು. ಯಾವಾಗಂತೂ ಬೆಂಗಳೂರಿಗೆ ಬರ್ತೀವಿ ಅನ್ಸ್ತೈತೆ ನನಗೆ.
ನಾವು ತಿರುಪತಿ ಒಂದೇ ನೋಡಿದ್ದು ದೇವ್ರನ್ನ, ಬೇರೆ ಯಾವ ದೇವ್ರು ನೋಡೋಕ್ಕಾಗಿಲ್ಲ. ಲೇಟ್ ಆಗೋಯ್ತು, ಅದಕ್ಕೋಸ್ಕರ ವಾಪಸ್ ಬಂದ್ವಿ.
ಏಯ್ ಮನುಷ್ಯನ್.
Thank you for watching this video. Bye.
Three, two, one, go!